Narendra ಮೋದಿದು ಬರೇ ಬೂಟಾಟಿಕೆ ಐತಿ, ಅದು ಬರೇ ಬೂಟಾಟಿಕೆ ಐತಿ, ಅಭಿವೃದ್ಧಿ ಕೆಲಸ ಇಲ್ಲ. ಬರೇ ಇಲೆಕ್ಷನ್, ಬರೇ ಕೈ ಮಾಡೋದು ಅಷ್ಟ ಮಾಡ್ತಾರೆ, ಅಭಿವೃದ್ಧಿ ಕೆಲಸ ಇಲ್ಲ. ದೇಶದಾಗ ಸುಮ್ಮನೆ ಹೋಗ್ತಾರ ಬರ್ತಾರ ಅಷ್ಟ ಹೊರತಾಗಿ ನಮ್ಮ ದೇಶ ಸುಧಾರಣೆ ಆಗಿಲ್ಲ, ಡೆವಲಪ್ಮೆಂಟ್ ಆಗಿಲ್ಲ. ನಿರುದ್ಯೋಗ ಸಮಸ್ಯೆ ಹೆಚ್ಚಾಗೈತಿ, ನಿರುದ್ಯೋಗ ಸಮಸ್ಯೆ ಇಲ್ಲ. ಮತ್ತು ಈ ಕರೆಂಟ, ರೋಡ, ರೈಲ್ವೆ ಮಾಡಿದೀವಿ ಅಂತ ಹೇಳ್ತಾರೆ, ಏನೂ ರೈಲ್ವೆ ಲೈನ್ ಆಗಿಲ್ಲ, ಏನೂ ಆಗಿಲ್ಲ. ನಮ್ಮ ಕರ್ನಾಟಕ ರಾಜ್ಯದ್ದು ನಮಗೆ ಜಿ ಎಸ್ ಟಿ ನಮ್ಮ ಹಣ, ಪಾಲಿನ ಹಣ ಬಿಡುಗಡೆ ಮಾಡಿಲ್ಲ. ಬರೀ ಹದಿನೆಂಟು ಕೋಟಿ ಹದಿನೆಂಟು ಕೋಟಿ ನಮ್ಮ ರಾಜ್ಯದಿಂದ ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಕಳಿಸ್ಬೇಕು ಕೇಳ್ಯಾರ. ಆದ್ರೆ ಅವ್ರು ಕೊಟ್ಟಿದ್ದು ಬರೀ ಮೂರು ಸಾವಿರ ಕೋಟಿ, ಇನ್ನೂ ಬರಬೇಕಾಗೈತಿ. ಏನೋ ಅಲ್ಪ ಆಹಾರ ಅಲ್ಪ ಸಹಾಯ ಮಾಡ್ತಾರೆ. ಹೀಗಾಗಿ ನಾವು ನಮ್ಮ ಕರ್ನಾಟಕದಿಂದ ಸಾಕಷ್ಟು ಮನವಿ ಮಾಡ್ಕೊಂಡಾರ, ದಿಲ್ಲಿಗೆ ಹೋಗಿ ಬಂದಾರ, ಏನೂ ಕೆಲಸ ಆಗಿಲ್ಲ, ಏನೂ ಕೊಟ್ಟಿಲ್ಲ, ಏನೂ ಕೊಟ್ಟಿಲ್ಲ, ಏನೂ ಇಲ್ಲ. ಸುಮ್ಮನೆ ಸುಳ್ಳು ಬೋಗಸ್ ಹೇಳ್ತಾರೆ. ಬರೀ ಇಲೆಕ್ಷನ್ ಪ್ರಚಾರ ಅಟ್ಟ, ಇಲೆಕ್ಷನ್ಗೆ ಬರೋದು, ಹಂಗೆ ಮಾಡ್ತೀವಿ ಹಿಂಗೆ ಮಾಡ್ತೀವಿ, ನಮ್ಮ ಇಪ್ಪತ್ತೈದು ಕೋಟಿ ಜನರನ್ನು ಮ್ಯಾಲೆ ಕೆತ್ತುತ್ತೀವಿ ಕೆಳಗೆ ಎತ್ತುತ್ತೀವಿ ಅಂತ ಹೇಳ್ತಾರೆ. ಹೊರತಾಗಿ ಏನೂ ಕೆಲಸ ಆಗಿಲ್ಲ. ಬರೀ ಮ್ಯಾಲೆ ಎತ್ತುತ್ತೀವಿ, ನಮ್ಮ ದೇಶದ ಜನರನ್ನ ಮ್ಯಾಲೆ ಕೆತ್ತಾರತ್ತ. ಮ್ಯಾಲೆ ಕೆತ್ತಿ ಏನು ಮಾಡ್ತಾರೆ? ಹೊಟ್ಟೆ ತುಂಬ ಕೆಲಸ ಇಲ್ಲ. ನಮ್ಮ ಕರ್ನಾಟಕ ರಾಜ್ಯದಿಂದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಏನು ಬಡ ಜನರಿಗೆ, ಕೃಷಿ ಕಾರ್ಮಿಕರಿಗೆ, ಕೂಲಿಕಾರರಿಗೆ, ರೈತರಿಗೆ ಏನು ಸಹಾಯ ಮಾಡ್ಯಾನು, ಫ್ರೀ ಅಕ್ಕಿ ಕೊಡ್ತಾನ, ತಿಂಗಳ ಎರಡು ಸಾವಿರ ರೂಪಾಯಿ ಹೆಣ್ಮಕ್ಳಿಗೆ ಸಂತಿ ಮಾಡ್ಕೊಳಕ ರೊಕ್ಕ ಕೊಡ್ತಾನ, ದೇವರಾದ್ಯಂತ ತಿರ್ಗಲಾಕ ಬಸ್ ಪಾಸ್ ಕೊಟ್ಟಾನ. ಮತ್ತು ನಿರುದ್ಯೋಗಿ ಹುಡುಗರಿಗೆ, ಗ್ರ್ಯಾಜುಯೇಟ್ ಹುಡುಗರಿಗೆ ತಿಂಗಳ ಮೂರು ಸಾವಿರ ರೂಪಾಯಿ ಕೊಡ್ತಾರೆ, ಡಿಪ್ಲೊಮಾ ಹುಡುಗರಿಗೆ ಹದಿನೈದು ನೂರು ರೂಪಾಯಿ ಕೊಡ್ತಾರೆ.
ಈಗ ಮೂರ್ ಸಾವಿರ ಮಾಡಿದ್ರು.
ಇಷ್ಟೆಲ್ಲ ಹಾಂ
ಇದ್ರ ಮಾತಾಡಿ, ಇಂದಿರಾ ಗಾಂಧಿ
ಇಷ್ಟೆಲ್ಲ ಇಷ್ಟೆಲ್ಲ ನಮಗೆ ರಾಜ್ಯದಾಗ ಸವಲತ್ತು ಕೊಟ್ಟಾರ. ಮತ್ತು ಅವ್ರನ್ನ ಹೆಂಗೆ ಮರಿಲಕ್ಕ ಆಗ್ತೈತಿ ರೀ? ಮರಿಲಕ್ಕ ಆಗಂಗಿಲ್ಲ. ಮೊದಲು ನಮ್ಮ ಪರಿಸರ, ಅಣ್ತಮ್ಮರು, ಬೀಗರು, ಬಿಜ್ಜರು, ನಮ್ಮೂರ ಎಲ್ಲ ಸಮೃದ್ಧಿ ಇದ್ದಾಗ ಸಮೃದ್ಧಿ. ಬರೀ ಮ್ಯಾಲ ಕೊಯ್ತೀನು ತೆಳಗೆ ಒಯ್ತೀನು, ಹಂಗೆ ಮಾಡ್ತೀನು ಹಿಂಗೆ ಮಾಡ್ತೀನು ಅಂದ್ರೆ ಹೊಟ್ಟೆ ತುಂಬಂಗಿಲ್ಲ. ನಮ್ಮ ಜನರ ಹಳ್ಳಿ ಒಳಗೆ ನೋಡ್ಬೇಕಾಗ್ತೈತಿ. ಹಳ್ಳಿ ಒಳಗೆ ರೈತರು ಭಾಳ ತೊಂದರೆಗೀಡಾಗಿದ್ದಾರೆ. ಮಳೆಗಾಲ ಇಲ್ಲ, ಬರಗಾಲ ಐತಿ. ನಮಗೆ ಬರಗಾಲ ಪರಿಹಾರ ಕೊಡಂದ್ರೆ ಪರಿಹಾರ ಕೊಡೋದು ಆಗಬಾರ್ದು. ಮೋದಿ ಸರ್ಕಾರಕ್ಕೆ ಪರಿಹಾರ ಕೊಟ್ಟಿಲ್ಲ. ಸರಿಯಾಗಿ ಕೇಳಿದ್ವಿ, ಸರಿಯಾಗಿ ಮಾಡಿದ್ವಿ ಕರೆ. ಅವ್ರು ಬಂದು ಸುಳ್ಳು ಸುಳ್ಕೆ ಹೇಳ್ತಾರೆ. ನಿರ್ಮಲಾ ಸೀತಾರಾಮನ್ ಆರ್ಥಿಕ ಸಹಾಯಕರು ಬಂದು ಹೇಳಿದರು, ನೋಡ್ಕೊಂಡು ಹೋದರು. ಅವ್ರು ನೋಡ್ಕೊಂಡು ಹೋದರು, ಅವರು ಅದನ್ನು ಮಾಡಿಲ್ಲ ಇದನ್ನು ಮಾಡಿಲ್ಲ, ನಮಗೆ ಮುಂಚಿತವಾಗಿ ಲೆಟರ್ ಬರಬೇಕಾಗಿತ್ತು ಅಂದರು. ಲೆಟರ್ ಮುಂಚಿತವಾಗೇ ಬರ್ತೈತಿ. ಆರು ತಿಂಗಳಾತ ಪ್ರಯತ್ನ ನಡೆದ, ಆದರೂ ಸುಮ್ಮ ಸುಮ್ಮನೆ ಬೋಗಸ್ ಹೇಳ್ತಾರೆ. ಅದೊಂದು ನೆವ ಇದೊಂದು ನೆವ, ಬೋಗಸ್ ಎಲ್ಲ. ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಏನದಾನು, ಬರೇ ಮೋದಿ ಅಲ್ಲ, ಬುಡ್ಬುಡ್ಕೆ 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 ಬುಡ್ಬುಡ್ಕೆ.
ಕಾಂಗ್ರೆಸ್ ಪಾರ್ಟಿ.
Narendra Modi ಇದು ಬಿಜೆಪಿ ಸರ್ಕಾರ ಇಲ್ಲ, ಅದು ಮೋದಿ ಸರ್ಕಾರ ಆಗೈತಿ. ಬಿಜೆಪಿ ಸರ್ಕಾರ ಇಲ್ಲ, ಬಿಜೆಪಿ ಏನೂ ಇಲ್ಲ, ಮೋದಿ ಸರ್ಕಾರ. ಮೋದಿನ ಚಕ್ರಾಧಿಪತಿ. ಅವ ಏನು ಹೇಳ್ತಾರೆ ಅವರ ಬ್ರಹ್ಮ ಅವನ ಎಲ್ಲ. ಉಳಿದ ಸಂಸದರು ಇಪ್ಪತ್ತೆಂಟು ಮಂದಿ ಇದ್ರೂ ಏನೂ ಬಾಯಿ ಬಿಚ್ಚಿ ಕೇಳಂಗಿಲ್ಲ. ನಮ್ಮ ರಾಜ್ಯದಾಗ ಪರಿಸ್ಥಿತಿ ಹೆಂಗೈತಿ, ಏನು ಬೇಕಾಗೈತಿ, ಏನು ಬೇಕು ಬ್ಯಾಡ, ನೀರು ಮಳೆ ಇಲ್ಲ ಅಂತದನ್ನ ನಿಂತು ಕೇಳುವಂಥ ಗಂಡಸರು ಯಾರಿಲ್ಲ ಅಲ್ಲಿ. ಪಾರ್ಲಿಮೆಂಟ್ದಾಗ ನಿಂತು ಕೇಳುವಂಥ ಗಂಡಸರಿಲ್ಲ, ಯಾರೂ ಬಾಯಿ ಬಿಡಂಗಿಲ್ಲ.